ಇನ್ನು ಕಮಲ ಪಡೆ ಮನೆಯೊಳಗಿನ ಬಣ ಬಡಿದಾಟ ಇದು ಬೂದಿ ಮುಚ್ಚಿದ ಕೆಂಡದಂತಿದೆ ಬಿ ವೈ ವಿಜಯೇಂದ್ರ ನಾಯಕತ್ವವನ್ನ ವಿರೋಧಿಸಿ ಶಾಸಕ ಯತ್ನಾಳ್ ಆಂಡ್ ಟೀಮ್ ಪದೇ ಪದೇ ಶಕ್ತಿ ಪ್ರದರ್ಶನ ಮಾಡ್ತಾ ಇತ್ತು ಇದೀಗ ಮತ್ತೊಂದು ಯುದ್ಧಕ್ಕೆ ಯತ್ನಾಳ್ ಆ್ಯಂಡ್ ಟೀಮ್ ಸಜ್ಜಾಗ್ತಾ ಇದ್ದು ವಕ್ಫ್ ವಿರುದ್ಧದ ಎರಡನೇ ಸುತ್ತಿನ ಹೋರಾಟಕ್ಕೆ ಮುಂದಾಗಿದೆ ಇದು ಬಿಜೆಪಿಯಲ್ಲಿ ವಕ್ಫ್ ವಿರುದ್ಧದ ಹೋರಾಟದ ವಿಚಾರವಾಗಿ ಆದರೂ ಒಂದು ಒಗ್ಗಟ್ಟನ್ನು ತರಿಸುತ್ತಾ ಅಥವಾ ಮತ್ತಷ್ಟು ಬಿರುಕನ್ನ ಮೂಡಿಸುತ್ತಾ ಇದು ಕುತೂಹಲ ಕೆರಳಿಸಿದೆ ಯತ್ನಾಲ್ ಟೀಮ್ ಆಕ್ಟಿವ್ ಹೊಸ ವರ್ಷಕ್ಕೆ ಹೊಸ ಹೋರಾಟ ವಕ್ಫು ವಿರುದ್ಧ ಎರಡನೇ ಹಂತದ ಹೋರಾಟಕ್ಕೆ ಯತ್ನಾಲ್ ಟೀಮ್ ಸಜ್ಜು ಹೊಸ ವರ್ಷದ ಆರಂಭದಲ್ಲೇ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಯತ್ನಾಳ್ ಟೀಮ್ ಸಜ್ಜಾಗಿದೆ ಮತ್ತಷ್ಟು ತೀವ್ರವಾಗಿ ರಾಜ್ಯಾದ್ಯಂತ ಪ್ರತಿಭಟಿಸುವುದಕ್ಕೆ ನಿರ್ಧರಿಸಿದೆ ಜನವರಿ ನಾಲ್ಕರಂದು ಬಳ್ಳಾರಿ ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶಕ್ಕೆ ತಂತ್ರ ಹೆಣೆದಿದೆ ರಮೇಶ್ ಜಾರಕಿಹೊಳಿ ಕುಮಾರ್ ಬಂಗಾರಪ್ಪ ಪ್ರತಾಪ ಸಿಂಹ ಸೇರಿದಂತೆ ಹಲವರು ಈಗ ಆಲ್ರೆಡಿ ಸಭೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಈ ಸಮಾವೇಶಕ್ಕೆ ವಿಜೇಂದ್ರ ಅವರೂ ಬರಬಹುದು ಅಂತ ಆಹ್ವಾನಿಸಿದ್ದಾರೆ ಮೂಲ ಬಂದಂಥ ಎಲ್ಲ ತುಂಬ ಸೆಕೆಂಡ್ ಹಂತದಲ್ಲಿ ಜೆ ಪಿ ಸಿ ಏಳನೇ ಇವತ್ತರಗು ದಿಲ್ಲಿ ಮತ್ತೆ ಎರಡನೇ ಬಾರಿ ವರದಿ ನಾವು ಎಲ್ಲರೂ ಬರ್ಬೋದು ಅದರಲ್ಲಿ ನೀವು ಏನು ನೀವು ಕ್ವಶನ್ ಮಾರ್ಕ್ ಕೇಳೋದ್ರಲ್ಲ ಅದಕ್ಕೆ ಎಲ್ಲ ಅವರಿಗೂ ಸಂಪು ಈ ಮಾಧ್ಯಮ ಮುಖಾಂತರ ಅವ್ನ ಮಾಡ್ತಿರಲ್ಲ ಆನಂದ್ ಸಿಂಗ್ ಬರುವುದು ವಿಜೇಂದ್ರ ಬರುವುದು ಈ ಮುಖಾಂತರ ಮನೆಗೆ ಮಾಡ್ತಾರೆ ಪೂರ್ಣ ಪ್ರಮಾಣದಲ್ಲಿ ವರದಿ ಬರಬೇಕು ಅಂತಕ್ಕಂಥದ್ದು ಜೆ ಪಿ ಸಿಯ ಚೇರ್ಮನ್ ಸನ್ಮಾನ್ಯ ಶ್ರೀ ಜಗದಾಂಬಿಕಾ ಪಾಲ್ ಅವರ ಡೈರೆಕ್ಷನ್ಸ್ ಆಗಿತ್ತು ಆ ಪ್ರಕಾರವಾಗಿ ಎರಡನೇ ಹಂತದ ಪ್ರವಾಸವನ್ನ ಕೈಗೊಂಡಿರತಕ್ಕಂತೆ ಕೆಲಸ ಮಾಡಿದೀವಿ ವಕ್ಫು ವಿರುದ್ಧದ ಪ್ರತ್ಯೇಕ ಸಮರ ಸಾರಿರುವ ಯತ್ನಾಳ್ ಟೀಮ್ಗೆ ಮೊದಲ ಹಂತದಲ್ಲೇ ಭಾರೀ ವಿರೋಧ ವ್ಯಕ್ತವಾಗಿತ್ತು ವಿಜಯೇಂದ್ರ ಅಶೋಕ್ ಸೇರಿದಂತೆ ಹಲವರು ವಿರೋಧಿಸಿದ್ದರು ವಿಜಯೇಂದ್ರ ಯತ್ನಾಳ್ ನಡುವಿನ ಬಣ ಬಡಿದಾಟ ದೆಹಲಿ ವರಿಷ್ಠರ ಅಂಗಳಕ್ಕೂ ತಲುಪಿತ್ತು ಇಷ್ಟೆಲ್ಲ ಆದರೂ ಸೆಡ್ ಹೊಡೆದಿರುವ ಯತ್ನಾಳ್ ಬಣ ಎರಡನೇ ಹಂತದ ಹೋರಾಟಕ್ಕೆ ಮುಂದಾಗಿದೆ ವಕ್ಫು ವಿರುದ್ಧದ ಎರಡನೇ ಸುತ್ತಿನ ಹೋರಾಟಕ್ಕೆ ಸಜ್ಜಾಗಿರುವ ಯತ್ನಾಳ್ ಬಣ ಜನವರಿ ಮೊದಲ ವಾರದಲ್ಲಿ ಎರಡನೇ ಸುತ್ತಿನ ಪ್ರವಾಸ ಆರಂಭಕ್ಕೆ ತಯಾರಿ ಮಾಡಿಕೊಳ್ತಾ ಇದೆ ಎರಡನೇ ಸುತ್ತಿನ ಹೋರಾಟಕ್ಕೆ ಶಾಸಕ ಯತ್ನಾಳ್ ರೂಪುರೇಶ ಸಿದ್ಧ ಮಾಡಿದ್ದಾರೆ ವಾರ್ ಗೆ ದಾಖಲಾದ ಪ್ರಕರಣಗಳ ಕುರಿತು ಮಾಹಿತಿ ಸಂಗ್ರಹ ಮಾಡಲಾಗಿದೆ ವಾಟ್ಸಪ್ ಮೂಲಕ ವಾರ್ ರೂಮ್ಗೆ ಬಂದಿರುವ ಮಾಹಿತಿ ಪರಿಶೀಲನೆ ಮಾಡಲಾಗಿದೆ ಇನ್ನು ಜನವರಿ ನಾಲ್ಕರಂದು ಬಳ್ಳಾರಿ ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಮಾಡಲಾಗಿದೆ ಜನವರಿ ಆರರಂದು ರಾಜ್ಯಾದ್ಯಂತ ಹೋರಾಟವನ್ನು ಹೆಚ್ಚು ಮಾಡುವುದಕ್ಕೆ ಚಿಂತನೆ ನಡೆಸಲಾಗಿದೆ ಶಾಸಕ ಅರವಿಂದ್ ಬೆಲ್ಲದ್ ಮಾತನಾಡಿ ಯಾರೋ ಒಬ್ರು ಇಬ್ರು ಹೋರಾಡಿದ್ರೆ ಆಗಲ್ಲ ಎಲ್ರೂ ಹೋರಾಡಬೇಕಿದೆ ಅಂತ ಹೇಳಿದ್ರು ವಿಜೇಂದ್ರ ಭಾಗಿಯಾಗೋದನ್ನ ಪಕ್ಷ ನಿರ್ಧರಿಸುತ್ತೆ ಅಂದಿದ್ದಾರೆ ಕೇವಲ ಒಬ್ಬರ ಇಬ್ಬರ ಇದು ಹೋರಾಟ ಮಾಡಿದ್ರೆ ಆಗೋದಿಲ್ಲ ಎಲ್ಲರೂ ಮಾಡಬೇಕಾಗ್ತೈತಿ ಹಂಗಾಗಿ ಎಲ್ಲರೂ ಬೇರೆ ಬೇರೆ ರೀತಿಯಿಂದ ಹೋರಾಟ ಮಾಡುವಂತ ಅವಶ್ಯಕತೆ ಐತಿ ಅದ್ರಾಗ ಎಲ್ಲರೂ ಒಬ್ರಿಗೊಬ್ರು ಸಹಕಾರ ಕೊಡಬೇಕಾಗ್ತೈತೆ ನೋಡೋಣ ಪಕ್ಷದ ಆದೇಶ ಏನಿರ್ತೈತೆ ಅದ್ರ ಪ್ರಕಾರ ನಾವೆಲ್ಲರೂ ಕೂಡ ವಿಚಾರ ಮಾಡ್ತೇವೆ ಮೊದಲ ಹಂತದ ಹೋರಾಟದಲ್ಲಿ ಎರಡು ಬಣಗಳು ಹಾದಿ ಬೀದಿಯಲ್ಲಿ ಕಿತ್ತಾಡ್ಕೊಂಡಿದ್ವು ಎರಡನೇ ಹಂತದ ಹೋರಾಟದಲ್ಲಿ ಒಂದಾಗ್ತಾರಾ ಮತ್ತೆ ಕಿತ್ತಾಡ್ಕೊಳ್ತಾರಾ ಕಾದು ನೋಡ್ಬೇಕಿದೆ ಬ್ಯೂರೋ ರಿಪೋರ್ಟ್ ಟಿವಿ ನೈನ್